ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಕೂಡ ಖುಷಿಯಾಗಿದ್ದೇನೆ ಆಯಿತಾ. ಸದ್ಯ ನಾನು ಎಲ್ಲಿದ್ದೇನೆ ಅಂತ ಹೇಳಿದರೆ, ನಮ್ಮ ಮನೆಯ ಕೆಳಗಿನ ತೋಟದಲ್ಲಿ ನಾನಿದ್ದೇನೆ ಆಯಿತಾ. ಇಲ್ಲಿ ಕಾಣ್ತಾ ಇರ್ಬೋದು ಹಿಂದೆಲ್ಲ ತೋಟ. ಹಾಗೆ ಒಂದು ಸಣ್ಣ ಅಡ್ವೆಂಚರ್ ಮಾಡಿಕೊಂಡು ನೋಡಿ, ಸೊಳ್ಳೆ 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 ಕಷ್ಟ ಉಂಟು ಅಪ್ಪಾ, ಬೊಟ್ಟು ಕೂಡ ಹೋಯ್ತು ಒಟ್ಟಿಗೆ
ತೋರ್ಸು ಎಲ್ಲಿ ಯಾರಿಂಗ
ಹಾಕಿದೆ. ತೋಟಕ್ಕೆ ಬಂದರೆ ಹಾಗೆ ಸೊಳ್ಳೆ ಕಚ್ಚದೆ ಇರ್ತದ, ಇರಲಿ. ಹಾಗೆ ಅಂತ ಹೇಳಿ ತೋಟಕ್ಕೆ ಬರದೇ ಇರ್ಲಿಕ್ಕೆ ಆಗ್ತದ? ಅದು ಸಹ ಪ್ರಶ್ನೆ, ಅದೇ ಉತ್ತರ ಇರಲಿ. ಹಾಗೆ ಒಂದು ಸಣ್ಣ ಅಡ್ವೆಂಚರ್ ಮಾಡಿಕೊಂಡು ಬಂದದ್ದು ಮಕ್ಕಳನ್ನು ಕರ್ಕೊಂಡು. ಇಲ್ಲಿ ಒಂದು ಸಣ್ಣ ಕೆರೆ ಹಾಗೆ ಉಂಟಾಯ್ತಾ, ಎಂತ ಹೀಗೆ ನೀರು ಹೋಗ್ತಾ ಉಂಟು ಅಂತ ನೋಡ್ಕೊಂಡು ಬಂದದ್ದು. ಅಲ್ಲಿ ಒಂದು ಗುಣ್ ತೂತು ಬಿದ್ದಿದೆ, ಒಟ್ಟಾಗಿದೆ. ಸೊ ಅಲ್ಲಿಂದ ನೀರು ಹರಿದು ತೋಟದ ಸೈಡ್ ಹೋಗ್ತಾ ಉಂಟು, ಅದನ್ನು ನೋಡ್ಕೊಂಡು ಬಂದದ್ದು. ಹಾಗೆ ಈಗ ಮಗನಲ್ಲಿ ಒಂದು ವಿಷಯ ಹೇಳಿಕೊಂಡು ಏನಪ್ಪ ಅಂತ ಕೇಳಿದ್ರೆ ನೋಡಿ ಮಗ, ಅದುವೇ ಕೆರೆ ಮಗ.
ಕೆರೆ
ಈಗೆಲ್ಲ ನೀರು ಹೋಗ್ತಾ ಇದೆ, ಅಲ್ಲಿ ನೀರು ಹೊಪ್ಪದ್ ನೋಡಿದೆ ಅಲ್ಲ ಕೇಳ, ಅದುವೇ.
ಹ್ಮ್
ಇಲ್ಲಿ ನೋಡಿ ಸಣ್ಣ ಕೆರೆ, ಮೇಲೆ ರೋಡ್ ಆಯ್ತಾ, ಅಲ್ಲಿ ಮೇಲೆ ರೋಡು. ಈಗ ಎಂತ ಅಂತ ಹೇಳಿದ್ರೆ ಮಗ, ನೀನು ಹಠ ಮಾಡ್ತಾ ಇಲ್ಲ, ಚರೆ ಮಾಡ್ತಾ ಇಲ್ಲ, ನಿನ್ನ ಹತ್ರ ನಾನು ಹೇಳಿದ್ದಲ್ಲ ಗೊಂಗುವಿನ ಮನೆ ಇದ್ದಿಲ್ಲಿ ಹೇಳಿ, ತೋರ್ಸಕ್ಕ ನಿನಗೆ ಗೊಂಗುವಿನ ಮನೆ?
ಹ್ಮ್ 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 ಬೇಡ, ನಾನು ಹೋಗ್ತಿಲ್ಲ.
ಎಂತಕ್ಕೆ ನೀನು ಚರೆ ಎಲ್ಲ ಮಾಡ್ತಾ ಇಲ್ಲ, ಅದ ಮಾಡುದು,
ಚೆನ್ನಾಗಿ ಆಗ್ತಿಲ್ಲ.
ಹಠ ಮಾಡಿ ಕೂಗಿ ಎಲ್ಲ ಮಾಡ್ತಾ ಇಲ್ಲ.
ಆಹಾ
ಆ ತೋರ್ಸಕ್ಕ ನಿನ್ನ ಗೊಂಗುವಿನ ಮನೆ ನೋಡಲಿ.
ಬೇಡ.
ಓ ಅಲ್ಲಿ,
ಹ್ಮ್. ಎಲ್ಲಿ
ಓ ಅಲ್ಲಿ ಮಾಟೆ ಕಾಣ್ತಾ, ಓ ಅಲ್ಲಿ, ಆ ಓ ಅದಲ್ಲಿ ಹಕ್ಕಿ ಹಾರುವಲ್ಲಿ, ಆ ಎಲ್ಲಿ ಅಲ್ಲಿ ಓ ದೊಡ್ಡ ಮಾಟೆ ಇದ್ದು, ಅದ್ರೊಳಗೆ ಗೊಂಗು ಇದ್ದು.
ಕಾಣ್ತಿಲ್ಲ? ಹ್ಮ್ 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 ಬೇಡ, ನಾನು ಹೋಗ್ತಿಲ್ಲ.
ತೋರ್ಸಕ್ಕ ಹೋಗಿ ಎಂತಕ್ಕೆ ನಮಗಿನ್ ಚರೆ ಮಾಡ್ತೀಯಾ?
ಇಲ್ಲೇ
ಆನ್ ಬಿಟ್ಟಿಗೆ ಹೋತು,
ಬೇಡ.
ಮೆಲ್ಲ ಬಾ ಮೆಲ್ಲ ಬಾ, ಬಿಟ್ಟಿಗೆ ಹೋಗ್ತಿಲ್ಲ ಆಯ್ತಾ.
ಹೆಂಗೆ ಕೆರೆ?
ಹಾಂ ಇದು ನಮ್ಮದೇ ಹಳೇ ಕೆರೆ.
ಯಾವ ಕೆರೆ? ಇದು ನಮ್ಮದೇ ಹಳೆ.
ಮೊದಲೆಲ್ಲ ಉಪಯೋಗಕ್ಕೆ ಬರ್ತಿತ್ತಾಯ್ತಾ, ಈಗ ಎಲ್ಲ ಬೋರೆಲ್ಲ ಉಂಟಲ್ಲ, ಈಗ ಅಷ್ಟೆಲ್ಲ ಉಪಯೋಗ ಇಲ್ಲ. ಇದು ನಮ್ಮ ತೋಟದಲ್ಲಿ ಇರುದು.
ನೀಟಾದ್ಯಾ?
ನೀವೆಲ್ಲ ಹೇಳ್ತಾ ಇರ್ತೀರಲ್ಲ, ನೇಚರ್ನ ನಡುವಲ್ಲಿರುವುದು ಚಾನ್ಸ್ ನಿಮ್ಮದು ಅಂತ. ಒಂದೊಂದ್ಸಲ ಅಲ್ಲ, ಸುಮಾರು ಸಲ ಎಷ್ಟೋ ಬಾರಿ ಅನ್ನಿಸೋದುಂಟಾಯ್ತಾ. ಈಗ ನಮ್ಮ ಮನೆ ಪೇಟೆಗೆ ಹತ್ತಿರ, ಪುತ್ತೂರು ಪೇಟೆಗೆ ಒಂದು ನಾಲ್ಕೈದು ಕಿಲೋಮೀಟರ್ ದೂರದಲ್ಲೇ ನಾವಿದ್ದೇವೆ. ಆದರೂ ನಮ್ಮ ಮನೆ ಇರೋದು ಪ್ರಕೃತಿ ನಡುವಲ್ಲಿ ಆಯಿತಾ. ಎಷ್ಟೊಂದು ಸಲ ಖುಷಿ ಅನ್ನಿಸ್ತದೆ. ಖುಷಿ ಅನ್ನಿಸೋದರ ಜೊತೆ ನಾವು ನಾನೆಷ್ಟು ಲಕ್ಕಿ ಅಂತ ಕೂಡ ಅನ್ನಿಸ್ತದೆ. ಯಾಕೆಂತ ಹೇಳಿದರೆ ಈಗೆಲ್ಲವೂ ಪೇಟೆಯ ಜೀವನವೇ ಆಗಿ ಹೋಗಿರುವಾಗ ಹಳ್ಳಿಯ ಮಧ್ಯೆ ಬದುಕುವುದಕ್ಕೂ ಯೋಗ ಬೇಕು. ಏನಂತ ಹೇಳ್ತೀರಾ? ನನಗೆ ಈ ಥರ ಮಕ್ಕಳನ್ನೆಲ್ಲ ನಡೆಸಿಕೊಂಡು ಗುಡ್ಡ ದಾರಿಯಲ್ಲಿ ಅಡ್ಡ ದಾರಿಯಲ್ಲೆಲ್ಲ ನಡೆಸಲಿಕ್ಕೆ ಇಷ್ಟ ಆಯಿತಾ ನೋಡಿ. ಅವರು ಆ ಥರ ಒಂದು ಅಡ್ವೆಂಚರ್ ಫೀಲ್ ಮಾಡ್ತಾರೆ. ಸೊ ಅವರು ಏನಾಗ್ತಾರೆ ಅಂತ ಹೇಳಿದರೆ ಬಲಶಾಲಿ ಆಗ್ತಾರೆ, ಮೆಂಟಲಿ ಫಿಸಿಕಲಿ ಎಲ್ಲ ಆಯಿತಾ. ನಾವೆಲ್ಲೋ ಒಂದು ಮೂಲೆಯಲ್ಲಿ ಕೂರಿಸ್ಕೊಂಡು ಮನೆ ಒಳಗೆ ಫಿಸಿಕಲ್ ಆಟ ಮೆಂಟಲ್ ಆಟ ಅಂತ ನೋಡ್ತಾ ಇದ್ದರೆ ಅದೇನು ದೊಡ್ಡ ಮಟ್ಟಿನಲ್ಲಿ ಯೂಸ್ ಆಗೋದಿಲ್ಲ. ಯಾವಾಗ ಅವರು ಪ್ರಕೃತಿಗೆ ತೆರೆದುಕೊಳ್ತಾರೋ ಅವಾಗೆಲ್ಲ ಅವರು ಈ ಥರ ಬಿಂದಾಸಾಗಿರ್ತಾರೆ ಲೈಫಲ್ಲಿ. ಹಾಗೆ ಅವನು ಹುಷಾರಿ ಆದ ಅಂತ ಲೆಕ್ಕಲ್ಲ, ಎಲ್ಲೋ ಒಂದು ಕಡೆ ಮುಂದೆ ಫ್ಯೂಚರಲ್ಲಿ ಅವರಿಗೆ ಇದು ಎಫೆಕ್ಟ್ ಆಗ್ತದೆ ಅಂತ ನನ್ನ ಭಾವನೆ. ಮಗ ಇಲ್ಲಿ ಹಂದಿ ಬಂದು ಕಾಯೆಲ್ಲ ಸೊಲುದು ತಿಂದು ಹೋಯ್ದದ ನೋಡಿ. ಹಂದಿಗಳೆಲ್ಲ ಇದ್ದರೆ ಈ ಥರ ಚೆಂದ ನೀಟಾಗಿ ಅದನ್ನು ತೆಂಗಿನಕಾಯಿ ಎಲ್ಲ ಸುಲಿದು ತಿಂದು ಹೋಗ್ತವೆ ಅವು. ಆಮೇಲೆ ಎಂತ ಗೊತ್ತುಂಟಾ, ನನ್ನ ಲಾಸ್ಟ್ ವ್ಲಾಗನ್ನು ನಾನು ಹವ್ಯಕದಲ್ಲಿ ಹಾಕಿದ್ದೆ. ಸುಮಾರು ಜನ ಆ ವ್ಲಾಗನ್ನು ಇಷ್ಟಪಟ್ಟಿದ್ದೀರಾ, ಲೈಕ್ ಮಾಡಿದ್ದೀರಾ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ಹೇಳಿದ್ದೀರಾ. ನನಗೆ ಭಾರಿ ಖುಷಿ ಆಯಿತು. ಒಂದು ಹವ್ಯಕದಲ್ಲಿ ಆ ಥರ ಮಾತಾಡಿದಾಗ ನನಗೆ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೇನೋ ಅಂತ ಹೇಳುವ ಒಂದು ಭಾವನೆ ಇತ್ತು. ಆ ಆ ಭಾವನೆಯನ್ನು ನೀವು ಪಾಸಿಟಿವ್ ಆಗಿ ತಗೊಂಡು ಹೋದ್ರಿ ಆಯಿತಾ, ನಂಗೆ ಭಾರಿ ಖುಷಿ ಆಯ್ತು ಅದು.
ಅಮ್ಮ ಎತ್ತಸು. ಅಮ್ಮ ಎತ್ತಸು.
ಇನ್ನೂ ಯಾರಾದರೂ ಎತ್ತಿಸಕ್ಕ ದಾಂಟಿರಾಗದ
ನನಗೊತ್ತು.
ನಿಲ್ಲು. ಇನ್ನೂ ಯಾರಾದರೂ ಆ ವ್ಲಾಗನ್ನು ನೋಡಲಿಲ್ಲ ಅಂತ ಹೇಳಿದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಹೋಗಿ ಚೆಕ್ ಮಾಡಿ ಆಯಿತಾ.
ಕಾಲು.
ಹಾಂ, ಕಾಲು ಕೈ.
ಆಗ ನಾವು ಯಾವ ದಾರಿ ಹೋದ್ದು?
ಆಗ ಅಲ್ಲಿ ಆಗಿ ಹೋಗಿ ಓ ಅಲ್ಲಿ ಆಗಿ ಹೋಗಿ ಇಳಿದು ಹೀಗೆ ಹೋಗಿ ತೋಟದಲ್ಲಿ ಹೋಗಿ ಓ ಅಲ್ಲಿ ಒಂದು ಅಡಿಕೆ ಮರ ಅಡ್ಡ ಬಿದ್ದದ್ದು ಕಾಣ್ತದ, ಅಲ್ಲಿ ಮೇಲೆ ಹತ್ತಿ ಹೋದದ್ದು ನೋಡಿ. ಇಲ್ಲಿದೆ ಬಂದು ಎಲ್ಲ ಸುಲಿದು ಹಾಕಿದ್ದದ ಹಂದಿ. ಅಲ್ಲ ಗೊಂಗು ಅದಕ್ಕೆ ಅಲ್ಲಿ ಗೊಂಗುವಿನ ಮಾಟ ಹತ್ತರ ಅಲ್ದ ಇಪ್ಪದು.
ಹ್ಮ್
ನಿಂಗೆಲ್ಲ ಸಿಕ್ಕಿದ್ದಿಲ್ಲ ತಿಂಬಲ ಹೇಳಿ ಹಶುವಾಗಿ ತೆಂಗಿನಕಾಯನ್ನೇ ತಿಂದತ್ತ ಅದಕ್ಕೆಲ್ಲ ಮಗ.
ಹ್ಮ್
ಎಂತ ಮಾಡುದು?
ಯಾರಲ್ಲಿ ಹಾಕಿದ್ದು?
ಯಾರು ಹಾಕಿದ್ದು?
ಕಾಣ್ತಿರ್ಲಿಲ್ಲ.
ಇಲ್ಲಿ ಕಾಣ್ತದ ಇವನನ್ನು, ಮಣ್ಣು ಅಂಗಿಯಲ್ಲಿ ಮಣ್ಣು ಎಲ್ಲ ಉಂಟು, ಹೊಯ್ಗೆಯಲ್ಲಿ ಆಟಾಡಿ ಬಂದದ್ದು. ಈಗ ಅವನು ಎಂತ ತೆಗಿತಿದ್ದಾನೆ ಗೊತ್ತಾ? ಈಗ ನೋಡಿ ಇಲ್ಲಿ ನನ್ನ ಟಾಪಲ್ಲಿ ಒಂದು ಹುಲ್ಲು ಈ ಥರ ಅಂಟಿಕೊಂಡಿದೆ ನೋಡಿ.
ಅದು
ಅದು ನಾವಿಲ್ಲೆಲ್ಲ ಬಲ್ಲಿಲೆಲ್ಲ ಹೋತಲ್ಲ ಹುಲ್ಲಿಲೆಲ್ಲ, ಅದರಿಂದ ಅಂಟಿಕೊಂಬದು ನಾವು ಹುಲ್ಲಿನ ಬಿತ್ತು ಅಂತ ಹೇಳುದಾಯ್ತು. ಅದು ಅಂಟಿ ಬಿಟ್ಟರೆ ಎಂತ ಆಗ್ತದೆ ಗೊತ್ತಾ, ಮತ್ತೆ ತೆಗಿಲಿಕ್ಕೆ ಭಾರಿ ಕಷ್ಟ. ಆ ಕೆಲಸ ಇಲ್ಲದೆ ಸುಮ್ಮನೆ ಕೂತ್ಕೊಂಡಿರೋರಿಗೆ ಒಳ್ಳೆ ಗುರುಟ್ಲಿಕ್ಕೆ ಒಂದು ಕೆಲಸ.
ಓ ದೊಡ್ಡ ದೊಡ್ಡ
ನೋಡಿ ಹಣೆ ಮೇಲೆ ಇಷ್ಟು ಸೊಳ್ಳೆ ನನಗೆ ಕಚ್ಚಿತು ಅಂತ ಹೇಳಿ ಪಾಪ ಇನ್ನು ಮಕ್ಕಳಿಗೆ ಎಷ್ಟು ಕಚ್ಚಿರ್ಬೋದು. ತೊಂದರೆ ಇಲ್ಲ, ದೊಡ್ಡ ವಿಷಯ ಏನಾಗೋದಿಲ್ಲ, ಆದರೆ ಸ್ವಲ್ಪ ಕೆಂಪು ರ್ಯಾಷಸ್ ಥರ ಆಗಿ ಬಿಡ್ತದೆ ಅಷ್ಟೇ. ಹ್ಞೂ ಇವಳಿಗೆ ಕಚ್ಚಲಿಲ್ಲ ಈಗ, ಹ್ಞೂ ಇರಲಿ ಆಯಿತಾ. ಕೆಲಸ ಇಲ್ಲದವರಿಗೆ ಅದನ್ನು ಕುತ್ಕೊಂಡು ತೆಗಿಬೋದು. ಮಹಾ ಉಪದ್ರ ಬಟ್ಟೆಗೆಲ್ಲ ಅಂಟಿದ್ರೆ ಆಯ್ತಾ ತೆಗಿಯೋದು ಅಂತ ಹೇಳಿ. ಆಮೇಲೆ ಅದು ತುರಿಕೆ ಬೇರೆ.
ಅಮ್ಮ ಅಮ್ಮ ಒಂದು ಊರಲ್ಲೊಂದು ಒಕ್ಕಿ ಅಲ್ಲಿ ಮಣ್ಣು ಹಾಕ್ತಿದ್ರು ಅಲ್ಲಿ.
ಹಾಂ, ಮಣ್ಣ ಎಂತ ಮಣ್ಣು
ಅದೀಗ ಇಲ್ಲ,
ಇಲ್ಲಯಾ?
ಅದೊಂದು ಅಲ್ಲಿ ಮಕ್ಕಳು ಆಟ ಆಡಿ ಅಲ್ಲಿ ತಂದು ತಂದು ಮಡಗಿದ್ದು
ಹಾಂ, ಅಪ್ಪ ಹಂದಿ ತಂದು ಮಡಗಿದ್ದ ಮಣ್ಣಿನ. ಅಮ್ಮ ನೀನಲ್ಲಿ ಕೂರ್ಸುವನ. ಈಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಪ್ರತಿ ಮರದಲ್ಲಿ ಈ ಥರ ಡ್ರಿಪ್ಪಿನ ಪೈಪನ್ನು ಕಟ್ಟಿಕೊಂಡುಂಟು. ಇನ್ನು ಅದನ್ನು ಕೆಳಗೆ ಬಿಡಬೇಕಷ್ಟೆ, ಅಂದರೆ ತೋಟಕ್ಕೆ ನೀರು ಹಾಕ್ಲಿಕ್ಕೆ ಶುರು ಮಾಡಬೇಕಷ್ಟೆ. ಈಗ ಅಪರೂಪಕ್ಕೆ ಅಲ್ಲಿ ಇಲ್ಲಿ ಒಂದು ಮಳೆ ಬರ್ತದಲ್ಲ, ಸೊ ಅದುವೇ ನೀರು ಸಾಕಾಗ್ತಾ ಉಂಟು. ಇನ್ನು ಮಳೆಯೇ ಬರೋದಿಲ್ಲ ಅಂತ ಹೇಳುವಾಗ ಈ ಡ್ರಿಪ್ಪಿನ ಪೈಪನ್ನು ಸಾಲಾಗಿ ತೋಟಕ್ಕೆ ಇಳಿಬಿಡಬೇಕು, ಎಲ್ಲ ಮರಗಳಿಗೆ ನೀರು ಹೋಗುವ ಹಾಗೆ. ಇಲ್ಲಿ ಮೇಲೆ ಖಾಲಿ ಕಾಣ್ತಾ ಉಂಟಲ್ಲ ಈ ಜಾಗ, ಅಲ್ಲಿ ಒಂದು ದೊಡ್ಡ ಇದಿತ್ತಾಯ್ತಾ, ಕಾಟು ಮಾವಿನ ಹಣ್ಣಿನ ಮರ. ಅದು ಲಾಸ್ಟ್ ಟೈಮ್ ಪ್ರಾಯ ಆಯ್ತಾ ಆ ಮರಕ್ಕೆ, ಅದು ಬಿದ್ದೇ ಹೋಗಿದೆ. ಸೊ ಈ ಸಲದಿಂದ ಕಾಟು ಮಾವಿನ ಹಣ್ಣು ಇಲ್ಲ, ಎಂತ ಮಾಡುದು, ಪ್ರಾಯ ಆಯ್ತು ಅದಕ್ಕೆ. ಹಾಯ್, ಮತ್ತೆ ಇವತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೇನೆ ವಾಪಸ್ ಪ್ರಕೃತಿಯ ನಡುವೆ ಅಂತ ಹೇಳಿಕೊಂಡೆ ಆಯಿತಾ. ಮನೆಯೊಳಗೆ ಇದ್ದು ಎಷ್ಟು ವ್ಲಾಗ್ ಮಾಡೋದು, ಇವತ್ತು ಪ್ರಕೃತಿಯೊಂದಿಗೆ ವ್ಲಾಗ್ ಮಾಡುವ ಅಂತ ಹೊರಟಿದ್ದೇನೆ. ಇವತ್ತು ಸಂಜೆ ಆಗಿದೆ ಆಯಿತಾ ವ್ಲಾಗ್ ಸ್ಟಾರ್ಟ್ ಮಾಡುವಾಗ. ನನಗೆ ಶೀತ ಆಗಿದೆ, ನನ್ನ ಸ್ವರದಲ್ಲಿ ಏನಾದರೂ ಏರುಪೇರು ಗೊತ್ತಾಗ್ತದ, ಶೀತ ಆಗಿದೆ. ಪುಟ್ಟಕ್ಕ ಕೊಟ್ಟದ್ದು, ಪುಟ್ಟಕ್ಕನಿಗೆ ಫಸ್ಟ್ ಬಂದದ್ದು, ನೆಕ್ಸ್ಟ್ ನನಗೆ ಕೊಟ್ಲು ಅವಳು. ಇರಲಿ, ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಓ ಇವತ್ತು ಜೆ ಸಿ ಬಿ, ಇವತ್ತು ನಮ್ಮ ಲಾರಿಯಲ್ಲಿ ಇಟ್ಟಿಗೆ ಸಾಗಿಸ್ತಾ ಇದ್ದಾರೆ, ತೋರಿಸ್ತೇನೆ. ನಗುಮುಖದ ಚಾಲಕರು ನೋಡಿ, ಇವು ಒಂದು ದೊಡ್ಡ ಇಟ್ಟಿಗೆ ನಾವು ಲಾರಿಯಲ್ಲಿ ಇಟ್ಟು ಇವತ್ತು ಆಟ. ಎಂತ ಮಗ ಇದು ಲಾರಿಯ ಮೇಲೆ?
ಲಾರಿ ಇಟ್ಟಿಗೆ ಅದಿಲ್ಲಿಗೆ
ಎಲ್ಲಿಗೆ ಅದು? ಎಂತ ಮಾಡ್ಲಿಕ್ಕುಂಟು?
ಮನೆಗೆ.
ಮನೆಗಾ? ಹ್ಮ್ ಹ್ಮ್
ಅದು ಬಾವಿ ಬಾವಿ ಇದು ಇಲ್ಲೇ
ಎಲ್ಲಿ ಬಾವಿ? ಓ, ಬಾವಿ ಸೈಡಲ್ಲಿ ತಗೊಂಡು ಹೋಗ್ಬೇಡಿ ಹಾಗಾದ್ರೆ. ಇಲ್ಲಿ ನೋಡಿ, ಇವಳು ಇವಳು ನನ್ನ ಕೈಯಿಂದ ಹಾರುದು ನೋಡಿ, ಇಲ್ಲಿ ಕೆಳಗೆ ಬಗ್ಗುದು ನೋಡಿ.
ಎಂತಕ್ಕೆ
ಆ ಎಲ್ಲಿಗೆ? ಹೊಯ್ಗೆಗೆ ಆಟ ಆಡ್ಲಿಕ್ಕೆ ಹೋಗ್ಲಿಕ್ಕೆ. ಯಪ್ಪ ದೇವ್ರೆ, ನೋಡಿ ಜಾರಿ ಆಯ್ತು ಸೊಂಟದಿಂದ ಕೆಳಗೆ.
ಇದಕ್ಕೆ ಬೀಳ್ತಾಳೆ.
ಆಯ್ತಾನೆ, ಗೊತ್ತಿಲ್ಲ ಬಾವಿಗೆ ಬಪ್ಪಲ ಆ ಗಾಳಿ, ಬೇರೆ ಬಾವಿ ಮಾಡುವ ನಾವು.
ಹ್ಮ್.
ಇವತ್ತು ಇವಳಿಗೆ ಶರ್ಟ್ ಕೂಡ ಹಾಕಿಸ್ಲಿಲ್ಲ ನಾನು, ಒಳಗೆ ಇದ್ಲು ತಿಂಡಿ ತಿಂದುಕೊಂಡು ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿ ಬಂದದ್ದು ನಾನು ಸೀದಾ ಈಚೆ.
ಇಲ್ಲೇ ಇಲ್ಲಿ ಇಲ್ಲಿ ಕೆಳಗೆ ಬೀಳ್.
ಮಕ್ಕಳನ್ನ ಅಂಗಿ ಹಾಕಿಸಿ ಹೊರಗಡೆ ವಾಕಿಂಗಿಗೆ ಇಳ್ದಿದ್ದೇನೆ. ಒಂದು ಸ್ಪೆಷಲ್ ಕಂಡಿದೆ, ಮೊನ್ನೆಲ್ಲ ನಿಮಗೆ ತೋರಿಸಿದ್ದೆಲ್ಲ ಜಮ್ಮು ನೇರಳೆಯಲ್ಲಿ ಅಲ್ಲಿ ಇಲ್ಲಿ ಹೂ ಬಿಟ್ಟಿದೆ ಅಂತ. ಎಡಕ್ಕಿಯಲ್ಲಿ ಎರಡು ಹಣ್ಣು ಕಂಡಿದೆ. ನನ್ನ ಮಗನಿಗೆ ಎಷ್ಟು ಸಂತೋಷ ಆಗ್ಬೋದು ಅಂತ ಹೇಳಿದ್ರೆ, ಮಗ ಏ ಮಗ, ಜಮ್ಮು ನೇರಳೆ ಇದೆಲ್ಲ ಬೇಕಾ? ಆ? ಎಲ್ಲಿ ತೋರ್ಸು,
ಓದಿಲಿ
ಬೇಕಾ ಬೇಕಾ? ಎಂತ ನಿಮ್ಮದು? ಸಿಕ್ಕಿದ ಕಾಡು ಸೊಪ್ಪೆಲ್ಲ ತಿಂದುಕೊಂಡು ನಿಲ್ಲು ಕೊಯ್ ಮಾದರ ಅತ್ತ. ಓ ಮಗ, ಇದು ಉರಿ ತಿಂದಿದಾಳೆ ಅಪ್ಪನ್ನಿ, ಗೋಳೆ ಆಗಿದೆ.
ತೋರ್ಸು.
ಇದಾದರೆ ಒಳ್ಳೆದುಂಟು, ನೋಡ ಹೇಗುಂಟು ಅಂತ ಹೇಳಿ ಮಾಡಿ ನೋಡಿದೆ ಅತ್ತ ಕೈಯಲ್ಲಿ ಎಷ್ಟು ಒಳ್ಳೆದು ಉಂಟು.
ಇನ್ನೊಂದು.
ಫಸ್ಟ್ ಸಿಕ್ಕಿದ್ದಲ್ಲ, ಖುಷಿ ಆಗ್ತದೆ. ಈ ಸಲದ ಪ್ರಥಮ ಫಲ. ತೆಕ್ಕೋ ಮಗ, ಎಲ್ಲ ಅಲ್ಲ ಒಂದು ತೆಕ್ಕೋ, ತಂಗಿಗೂ ಬೇಕಲ್ಲ. ರುಚಿ ಇದ್ದ? ಆ ಅವನಿಗೆ ಎಂಥದ್ದೆಲ್ಲ ಇಷ್ಟ. ರುಚಿ ಉಂಟಾ ಅಂತ ಕೇಳಿದ್ರೆ ರುಚಿ ಇಲ್ಲದೆ ಇರ್ತದ ಅವನಿಗೆ. ರುಚಿ ಉಂಟಾಯ್ತಾ ಬಾಯಿಗೆ, ಆದರೆ ಪರಿಮಳ ಇಲ್ಲ, ಮೂಗಿಗೆ ಶೀತ ಆದ ಕಾರಣ. ಈಗ ನಾವೆಂತಕ್ಕೆ ಬಂದದ್ದು ಗೊತ್ತುಂಟಾ? ಇಲ್ಲಿ ನಮ್ಮ ಮನೆಯಿಂದ ಈಚೆ ಚೂರಿಕಾಯಿ ಬಲ್ಲೆ ಉಂಟಾಯ್ತಾ, ಚೂರಿ ಮುಳ್ಳಿನ ಬಲ್ಲೆ. ಓ ಮೊನ್ನೆಮ್ಮೆ ಬಂದಿದ್ದಾಗ ಕಾಯಿತ್ತು, ಎಲ್ಲಿಯಾದ್ರೂ ಹಣ್ಣಾಗಿದ್ರೆ ಸಿಗ್ಬೋದಾ ಅಂತ ನೋಡಿಕೊಂಡು ಬಂದದ್ದು. ಸಿಕ್ಕಿದ್ರೆ ನಮ್ಮ ಚಾನ್ಸ್ ಅಲ್ಲ. ಹಾಗೆ ನನಗೆ ಚಿಕ್ಕದಿರುವಾಗಿಂದಲೇ ಹೀಗೆ, ನಾನು ಸಣ್ಣದಿರುವಾಗ ಹೀಗೆ ಇದ್ದ ಬಲ್ಲೆ ಒಳಗೆಲ್ಲ ಹೋಗಿ ಎಂತೆಲ್ಲ ಕಾಡಲ್ಲಿ ಸಿಗ್ತದೆ ಹಣ್ಣು, ಅದನ್ನೆಲ್ಲ ತಿನ್ನುವುದೇ ಉದ್ಯೋಗ. ಅದಕ್ಕೆಲ್ಲ ಎಷ್ಟು ಪೆಟ್ಟು ತಿಂದಿದ್ದೇನೋ ಏನೋ ಸಣ್ಣದಿರುವಾಗ. ಒಳ್ಳೆ ಬ್ಯೂಟಿಫುಲ್ ಮೆಮೊರೀಸ್ ಆಯಿತಾ. ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ ಗೊತ್ತುಂಟಾ ಅಂತ ಕಾಂತಾರದಲ್ಲಿ ಕೇಳಿದಾಗೆ ನನ್ನ ಸುಮಾರು ಫ್ಯೂಚರ್ ಮುಂದೆ ಹೋದಾಗೆ ವ್ಲಾಗಲ್ಲೆಲ್ಲ ನಿಮಗೆ ಕಾಣಲಿಕ್ಕೆ ಸಿಗ್ಬೋದು. ಈಗ ಹಣ್ಣು ಗೊತ್ತುಂಟ, ಈ ಕಾಯಿ ಗೊತ್ತುಂಟ ಅಂತ. ಹಾಗೆ ನನ್ನ ಕತೆ. ಇದುವೇ ನೋಡಿ ಚೂರಿಕಾಯಿ. ಹಾಗೆ ಇದರಲ್ಲೆಲ್ಲ ಮುಳ್ಳುಂಟು ನೋಡಿ, ಚೂರಿ ಮುಳ್ಳು ಅಂತ ಹೇಳ್ತೇವೆ ನಾವು. ಇದು ಬಟ್ಟೆಗೆಲ್ಲ ಸಿಕ್ಕಿದ್ರೆ ಬಿಡುವ ಜಾತಿಯಲ್ಲ ಆಯ್ತಾ, ಅಲ್ಲಲ್ಲಿ ಮುಳ್ಳಿರ್ತದೆ. ಬಂದ ದಾರಿಗೆ ಮಾತ್ರ ಸುಂಕ ಇಲ್ಲ, ಯಾಕಂತ ಹೇಳಿದ್ರೆ ಇನ್ನೂ ಹಣ್ಣಾಗಲಿಲ್ಲ. ಆ ಕಡೆ ಇನ್ನೊಂದುಂಟು, ಅದರಲ್ಲಿ ಸಹ ಆಗಲಿಲ್ಲ. ಮಗ, ಈಗೆಂತ ಹಣ್ಣು ತಿಂದದ್ದು ನೀನು?
ಜಂಬಳೆ.
ಜಂಬಳೆ. ಅವನು ಸಣ್ಣದಿರ್ಬೇಕೆಂದ್ರು ಹಾಗೆ ಆಯ್ತು, ಜಂಬು ನೇರಳೆಯನ್ನು ಜಂಬಳೆ ಅಂತ ಹೇಳಿ ಶಾರ್ಟ್ ಫಾರ್ಮಲ್ಲಿ ಮುಗಿಸಿ ಬಿಡ್ತಾನೆ. ಈಗ ಸಹ ನಮಗೆ ಅದೇ ಅಭ್ಯಾಸ ಆಗಿದೆ, ಮಗ ಜಂಬಳೆ ಅಂತೇಳಿ ಅಲ್ಲ. ಲೈಕ್ ಇತ್ತಿದಾ?
ಹ್ಮ್.
ಆ ರುಚಿ ಇತ್ತಿದಾ? ಈಗ ನೀನಿನ್ನೆಂತ ಮಾಡೋದು?
ಅಲ್ಲಿ ಆಟ ಆಡೋದು.
ಆಟ ಆಡುದಾ? ಇವಳು ಸಹ ಇದ್ದಾಳೆ ನಮ್ಮೊಟ್ಟಿಗೆ, ಇವಳನ್ನು ಮಾತಾಡಿಸೋದಿಲ್ಲ ಅಂತ ಹೇಳಿ ಅವಳು ತೊಡೆ ಹತ್ತಿ ಕೂತಿದ್ದಾಳೆ ಅಲ್ಲ ಮಗ?
ಹ್ಮ್.
ಹ್ಮ್ ಹಾಗೆ. ಮತ್ತೆ ಇಂದು ಶಾಲೆ ಎಲ್ಲ ಹೆಂಗಾತು ಭಾರ್ಗವಂಗೆ?
ಸೂಪರ್ ಆತು.
ಅದೆಂತ ಸೂಪರ್ ಆತ ಅಲ್ಲ, ಸೂಪರ್ ಆತ,
ಸೂಪರ್.
ಆ ಸೂಪರ್ ಆತ ಅಲ್ಲ. ಹಾಗೆ ನಾವಿಂದು ಈ ವ್ಲಾಗಿನ ಇಲ್ಲಿ ಎಂಡ್ ಮಾಡುವಲ್ಲ ಮಗ, ಮುಗಿಸುವ ಅಲ್ಲ.
ಹ್ಮ್.
ಆ ಹಾಗೆ ನಾವಿನ್ನು ಇಲ್ಲೆಲ್ಲ ಸ್ವಲ್ಪ ಹೊತ್ತು ಆಟಾಡಿ ಮತ್ತೆ ಮನೆಗೆ ಹೋಗುದು. ಸೊ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಾವು ಮನೆಯಿಂದಲೇ ಹೊರಗೆ ಮಾಡಿದ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ಹಾಂ ಇಲ್ಲಿ ನೋಡಿ ಹೇಳು.
ನಮಸ್ಕಾರ. ನಮಸ್ಕಾರ.
ಹಾ.